ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಮಸ್ತ ಮಂಡ್ಯದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ ಏರಿಯಾದಲ್ಲಿ ಗೋಪೂಜೆ ಮತ್ತೆ ರಾಶಿ ಪೂಜೆಯನ್ನು ಆಯೋಜನೆ ಮಾಡಿದ್ದಾರೆ. ಮೈನ್ ಆಗಿ ಈ ಗೋಪೂಜೆಯಲ್ಲಿ ಮೈಸೂರಿನ ಯದುವೀರ್ ಒಡೆಯರ್, ನಿಖಿಲ್ ಕುಮಾರಸ್ವಾಮಿ ಮತ್ತೆ ಗಣಿಗ ರವಿ ಅವರು ಭಾಗಿಯಾಗ್ತಾ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸಕ್ ಪ್ರಯತ್ನ ಮಾಡೋಣ. ಒಂದು ಹೋಪ್ ಇದೆ ಅವ್ರನ್ನ ಮಾತಾಡ್ಸ್ತೀನಿ ಅಂತ. ಮತ್ತೆ ಈ ಸಂಕ್ರಾಂತಿ ಹಬ್ಬದ ಬಗ್ಗೆ ಜನರ ಹತ್ರ ಸ್ವಲ್ಪ ಮಾತಾಡೋಣ. ಸೊ ವಿಡಿಯೋ ತುಂಬಾ ಎಂಟರ್ಟೈನಿಂಗ್ ಮತ್ತೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Welcome to Mandya. ಇದು ನಮ್ಮ ಏರಿಯಾ ಹೊಸಳ್ಳಿ, ಕಾವೇರಿ ನಗರ, ದ್ವಾರಕಾ ನಗರ, ಶ್ರೀರಾಮ್ ನಗರ, ಶಂಕರಪ್ಪ ಬಡಾವಣೆ. ಈ ಏರಿಯಾದ ಎಲ್ಲ ಜನರು ಸೇರಿಕೊಂಡು ಒಂದು ಯೂನಿಟಿಯಾಗಿ ಈ ಗೋಪೂಜೆಯನ್ನು ಆಯೋಜನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ರೋಡ್ ಪೂರ್ತಿ ಲೈಟಿಂಗ್ಸ್ ಮತ್ತೆ ಕೇಸರಿ ಧ್ವಜಗಳನ್ನ ಹಾಕಿದ್ದಾರೆ. ಎಂಟ್ರೆನ್ಸ್ ಅಲ್ಲಿ ಎತ್ತುಗಳನ್ನ ಕಟ್ಟಿದ್ರು. ಎಷ್ಟೊಂದು ಜನ ಬಂದು ಎತ್ತುಗಳ ಜೊತೆ ನಿಂತ್ಕೊಂಡು ಫೋಟೋಸ್ಗಳನ್ನ ತಗೊಂಡ್ರು. ಆಮೇಲೆ ಈ ಕಡೆ ಸೈಡಲ್ಲಿ ಸ್ಟೇಜ್ ಹಾಕಿದ್ದಾರೆ. ಸ್ಟೇಜ್ ಮುಂಭಾಗದಲ್ಲಿ ಪೂಜೆಗೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹೊರಗಡೆ ಎಂಟ್ರೆನ್ಸಲ್ಲಿ ಗಣಿಗ ರವಿ ಮತ್ತೆ ಯದುವೀರ್ ಒಡೆಯರ್ ಅವರು ಬರ್ತಾರೆ ಅಂತ ಎಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇದ್ರು. ನಾವು ಅವ್ರುಗಳು ಬರೋ ತನಕ ಕೆಲವು ಜನರುಗಳನ್ನ ಮಾತಾಡ್ಸೋಕೆ ಪ್ರಯತ್ನ ಮಾಡ್ದು. ನಮಸ್ತೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಾಡಿನಾದ್ಯಂತ ತುಂಬಾ ಅದ್ದೂರಿಯಾಗಿ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ. ಆದ್ರೆ ಮಂಡ್ಯದಲ್ಲಿ ಈ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಬೇರೆನೆ ಕ್ರೇಜ್ ಇದೆ. ಮಂಡ್ಯದಲ್ಲಿ ಪೂರ್ತಿ ರೈತರೇ ಇರೋದ್ರಿಂದ ಗೋವಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಆ ಗೋವಿನ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, 33 ಕೋಟಿ ದೇವತೆಗಳು ಅಂತ ಹೇಳ್ತಕ್ಕಂಥದ್ದು ಅದು ಗೋಗ್ ಮಾತ್ರ, ಬೇರೆ ಇನ್ಯಾರಿಗೂ ಯಾವ ಪ್ರಾಣಿಗೂ ಹೇಳೋದಿಲ್ಲ. ನಾವು ಗೋವನ್ನ ಎಷ್ಟು ಪೂಜಿಸ್ತೀವೋ ಅಷ್ಟು ಸಮೃದ್ಧಿಯಾಗಿರ್ತೀವಿ, ಅಷ್ಟೇ ನಮ್ಮ ಧಾನ್ಯಗಳಿರ್ಬೋದು, ನಮಗೆ ಬರ್ತಕ್ಕಂಥ ಬದುಕಿರ್ಬೋದು ಸಮೃದ್ಧಿಯಾಗಿರುತ್ತೆ ಅಂತ ಹೇಳಿ ನಾವು ಈ ಗೋಪೂಜೆಯನ್ನ ಮಾಡೋದು. 330 ಕೋಟಿ ದೇವತೆಗಳಂದ್ರೆ ಹಾಲ್ನಲ್ಲಿ ಚಂದ್ರನ್ ಕಾಣ್ತೇವೆ, ತುಪ್ಪದಲ್ಲಿ ಸೂರ್ಯನ ಕಾಣ್ತೇವೆ, ಸಗಣಿಯಲ್ಲಿ ವಾಯು, ಅಗ್ನಿ, ವರುಣ ಎಲ್ಲರನ್ನೂ ಕಾಣಿಸ್ತೀವಿ ನಾವು ಅಲ್ವಾ? ಆ ರೀತಿ ಇರ್ತಕ್ಕಂಥ 33 ಕೋಟಿ ದೇವತೆ ಇರ್ತಕ್ಕಂಥ ಈ ಹಸುನ ಎಲ್ಲರೂ ಪೂಜಿಸ್ಬೇಕು. ನಾವೊಬ್ರೇ ಅಲ್ಲ, ಆ ಮನೆ ಸಮೃದ್ಧಿಯಾಗಿರುತ್ತೆ, ಆ ಊರ್ ಸಮೃದ್ಧಿಯಾಗಿರುತ್ತೆ, ಆ ನಾಡ್ ಸಮೃದ್ಧಿ, ಆ ದೇಶನೇ ಸಮೃದ್ಧಿಯಾಗಿರುತ್ತೆ ಅಂತ.
ನಮ್ಮ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಇಡೀ ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಸುಗ್ಗಿನಲ್ಲಿ ಎಳ್ಳು ಬೆಲ್ಲ ತಿನ್ನಿ, ಒಳ್ಳೇದ್ ಮಾತಾಡಿ, ನಿಮ್ಮ ಎಲ್ರಿಗೂ ಜೀವನದಲ್ಲಿ ಸುಖಕರವಾಗಿರ್ಲಿ ಅಂತ ಹೇಳಿ ಬಯಸ್ತೇನೆ. ಜಯ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷರಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಿಹಿಯಾಗಿ ಖುಷಿಯಾಗಿ ಇರೋಣ ಅಂತೇಳಿ ಆಶಿಸ್ತೇನೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ, ಆದ್ರೆ ಮಂಡ್ಯದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆನೆ ಒಂದು ಬೇರೆ ರೇಂಜ್ ಅಲ್ಲಿ ಆಚರಿಸ್ತಾರೆ.
ನಮ್ಮ ಸಂಸ್ಕೃತಿ ಇದು.
ರೈತರ ಬೆಲ್ಟ್ ಇದು.
ಇದು ನಮ್ಮ ನಾಡಿನ ಸಂಸ್ಕೃತಿ ಇದು, ನಮ್ಮ ಹಂಗಾಗಿ ನಾವ್ ಈ ತರ ಮಾಡ್ತೀವಿ.
ಆ ಸಂಸ್ಕೃತಿನ ಎತ್ತಿ ಹಿಡಿಬೇಕು ಅಂತ ಸಂಪ್ರದಾಯವಾಗಿ ಮಾಡ್ಬೇಕು ಅಂತ ಹೊಸ ಹಬ್ಬ.
ನಾವೇ ಮಾದರಿ. ಸಂಪ್ರದಾಯದ ಹಬ್ಬ.
ಸಂಕ್ರಾಂತಿ ಪ್ರಯುಕ್ತ ಮನೆಯಲ್ಲಿ ಸ್ಪೆಷಲ್?
ಸಿಹಿ ಪೊಂಗಲ್, ಖಾರ ಪೊಂಗಲ್.
ಖಾರ ಪೊಂಗಲ್.
ಅದ್ರಲ್ಲೂ ನಮ್ಮ ಏರಿಯಾದಲ್ಲಿ ತುಂಬಾ ವಿಶೇಷವಾಗಿ ಮಾಡ್ತೀವಿ. ನಮ್ಗೆಲ್ಲ ಮನೆಗಿಂತ ನಮ್ಗೆ ಇಲ್ಲಿ ನಮ್ ಏರಿಯಾದ ಹಬ್ಬ ಅಂತಾರೆ ನಮಗ್ ಭಾರಿ ಖುಷಿ.
ಎಳ್ಳು ಬೆಲ್ಲ.
ಎಳ್ಳು ಬೆಲ್ಲ, ಸಿಹಿ ಪೊಂಗಲ್, ಖಾರ ಪೊಂಗಲ್.
ಈ ಸರ್ತಿ ಸ್ವಲ್ಪ ಜೋರಾಗಿ ಮಾಡ್ತಾ ಇದಾರೆ. ಯದುವೀರ್ ಒಡೆಯರ್ ಬರ್ತಾ ಇದಾರೆ.
ಖಂಡಿತ ಈ ಸಲ ಯದುವೀರ್ ಅವ್ರನ್ನ ಕರೆಸ್ತಾ ಇರೋದೇ ನಮ್ಗೆಲ್ಲ.
ಅಲ್ಲ, ಮಳೆ ಬೆಳೆ ಚೆನ್ನಾಗಾಗಿದೆ, ಎಲ್ಲ ಕರೆ ಕಟ್ಟೆಗಳು ತುಂಬಿದೆ, ಹಂಗಾಗಿ ಸಂಭ್ರಮ ತಾನೇ. ಇದಕ್ಕಿನ ಸಂಭ್ರಮ ಇನ್ನೇನಿದೆ? ಅದನ್ನೇ ಹೋದ್ ಸತಿ ಎಲ್ಲ ಬರ ಇತ್ತು ಹೋದ್ ವರ್ಷ.
ಮಹಾರಾಜರು ಬರ್ತಾ ಇರೋದೇ ನಮ್ಗೆ ಸಂಭ್ರಮ.
ಈ ವರ್ಷ ಎಲ್ಲ ಅಣೆಕಟ್ಟೆಗಳು ತುಂಬಿವೆ, ನಾಲ್ಕನೇ ಸಾರಿ, ಮೂರನೇ ಬಾರಿ. ಹಂಗಾಗಿ ಸಮೃದ್ಧಿ ಆಗಿದೆ, ಎಲ್ಲಿ ನೋಡಿದ್ರು ಹಸಿರು ಇದೆ. ಹಂಗಾಗಿ ಸಂತೋಷ ಪಡುವಂತ ಇದೇ ತಾನೇ ಇದು ವರ್ಷ ತಾನೇ.
ನಾವು ಮನೇಲಿ ಸಂಭ್ರಮಿಸೋದಕ್ಕಿಂತ ಏರಿಯಾದಲ್ಲಿ ಎಲ್ಲ ಒಗ್ಗೂಡಿ ಸಂಭ್ರಮಿಸೋದು ನಮ್ಗೆ ಭಾರಿ ಖುಷಿ.
ನಮ್ಮ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲ ನಾಡಿನ ಸಮಸ್ತ ಜನರಿಗೆ, ಅದರಲ್ಲೂ ಮಂಡ್ಯ ಜನದ
ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಂಕ್ರಾಂತಿ
ಸರ್, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you sir.
ಕಳೆದ 4 ವರ್ಷದಿಂದ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾ ಬಂದಿದ್ದಾರೆ. ಎಲ್ಲಾ ಕಡೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ, ಆದ್ರೆ ಮಂಡ್ಯದಲ್ಲಿ ಈ ಹಬ್ಬಕ್ಕೆ ಒಂದು ಕ್ರೇಜ್ ಇದೆ. ಎಲ್ಲಾ ಕಡೆ ಬಸವಗಳನ್ನ ಹಿಡಿದು ಸಂಜೆ ಹೊತ್ತು ದನ ಕಿಚಾಯಿಸ್ತಾರೆ. ಈ ಹಬ್ಬದ ಬಗ್ಗೆ, ಗೋಪೂಜೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಮೊದಲೇ ಹೇಳಿ ಕೇಳಿ ಮಂಡ್ಯ ರೈತರೇ ತುಂಬಿರುವಂತ ಜಿಲ್ಲೆ. ಹಾಗಾಗಿ ರೈತರಿಗೆ, ನಮ್ಮ ರೈತರು ಮತ್ತೆ ಮಂಡ್ಯ ಜನಕ್ಕೆ ಗೋವುಗಳ ಬಗ್ಗೆ ಅಪಾರವಾದಂತ ಪ್ರೀತಿ. ಹಾಗಾಗಿ ಇವತ್ತು ಸಂಕ್ರಾಂತಿ ಹಬ್ಬ ವಿಶೇಷವಾಗಿ ಗೋಪೂಜೆ ಮಾಡುವಂತ ದಿನ. ಹಾಗಾಗಿ ರೈತರೆಲ್ಲ ಇವತ್ತು ಬಹಳ ವಿಜೃಂಭಣೆಯಿಂದ ಗೋಗಳನ್ನ ಸಿಂಗಾರ ಮಾಡಿ ಅದನ್ನ ಸಂಜೆ ಕಿಚ್ಚಾಯಿಸಿ ಅದಕ್ಕೆ ಬಗೆ ಬಗೆಯ ಪ್ರಸಾದವನ್ನ ನೈವೇದ್ಯವನ್ನ ತಿನ್ನಿಸಿ ಗೋಪೂಜೆ ಮಾಡಿ ಇವತ್ತು ಬಹಳ ವಿಶೇಷ ತುಂಬಾ ಸಡಗರದಿಂದ ಆಚರಿಸುವಂತ ಹಬ್ಬ.
ಸರ್, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Same to you sir.
ಕಳೆದ 4 ವರ್ಷದಿಂದ ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಬಂದಿದ್ದಾರೆ ಇಲ್ಲಿ.
ಹೌದು, 5 ವರ್ಷದಿಂದ ಇಲ್ಲಿ ಕಾವೇರಿ ನಗರ, ದ್ವಾರಕಾ ನಗರ, ಶ್ರೀರಾಮ್ ನಗರ ಹಾಗೂ ಶಂಕರಪ್ಪ ಬಡಾವಣೆ ಮಂಡ್ಯ ಈ ಏರಿಯಾದಲ್ಲೆಲ್ಲ ಸೇರ್ಕೊಂಡು ಈ ಗೋಪೂಜೆಯನ್ನ ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ. ಇದು 5ನೇ ವರ್ಷ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಮೈಸೂರು ಮಹಾರಾಜರಾದಂತ ಯದುವೀರ್ ಅವರು ಕೂಡ ಈ ಪೂಜೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ ಈ ಪೂಜೆಯನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತೇಳಿ ನಾನು ಜೈ ಕರ್ನಾಟಕ ಪರಿಷತ್ತಿಂದ ಕೆ.ವಿ. ಕೆಂಪೇಗೌಡ, ರಾಜ್ಯ ಖಜಾಂಚಿ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಗಣಿಗ ರವಿ ಮತ್ತೆ ಯದುವೀರ್ ಒಡೆಯರ್ ಅವ್ರನ್ನ ಬರೋದನ್ನೇ ಕಾಯ್ತಾ ಇದ್ರು. ಸಖತ್ ಲೇಟ್ ಆಯಿತು. ಸೊ ನಿಮಗೆ ವಿಡಿಯೋ ಸಖತ್ ಲೆಂತ್ ಆಗುತ್ತೆ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗಣಿಗ ರವಿ ಮತ್ತು ಯದುವೀರ್ ಒಡೆಯರ್ ಅವ್ರ ಜೊತೆ ಮಾತಾಡಿರೋ ವಿಡಿಯೋನ Part-2 ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಆದಷ್ಟು ಬೇಗ Part-2 ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.